ಎಲ್ಲರಿಗೂ ನಮಸ್ಕಾರ. ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯನ್ನು ಓದಿ ತಿಳಿದುಕೊಳ್ಳುತ್ತಾ ಬರುತ್ತಿದ್ದೇವೆ. ಈ ಸಂಚಿಕೆಯಲ್ಲಿ ಶ್ರೀರಾಮಕೃಷ್ಣರ ಸ್ಮಾರಕವಾಗಿ ಏನನ್ನಾದರೂ ಮಾಡಬೇಕೆಂದು ಚಂದಾ ಹಣವನ್ನು ಎತ್ತುವ ಸಲುವಾಗಿ ವಿವೇಕಾನಂದರು ಸಾಕಷ್ಟು ಪ್ರಯತ್ನಗಳನ್ನು ಪಡುತ್ತಿದ್ದಾರೆ. ಶ್ರೀರಾಮಕೃಷ್ಣರ ಸ್ಮಾರಕವಾಗಿ ಏನನ್ನಾದರೂ ಮಾಡಬೇಕೆಂದು ಅದಕ್ಕಾಗಿ ಹಣವನ್ನು ಚಂದಾ ಎತ್ತುವ ಸಲುವಾಗಿ ಪ್ರಮದಾ ಸಮಿತ್ರರಿಗೆ ಮುಂದಿನಂತೆ ಕಾಗದವನ್ನು ಬರೆದರು. ಪ್ರಿಯ ಮಹಾಶಯರೇ, ಅನೇಕ ಅನಿವಾರ್ಯ ಪರಿಸ್ಥಿತಿಗಳು ಮತ್ತು ಮನದ ಕಳವಳ ಇವುಗಳ ಗೊಂದಲದಲ್ಲಿ ಸಿಕ್ಕಿರುವಾಗ ನಿಮಗೆ ಪತ್ರವನ್ನು ಬರೆಯುತ್ತಿರುವೆನು. ವಿಶ್ವನಾಥನಿಗೆ ನಮಿಸಿ, ನಾನು ಮುಂದೆ ಬರೆಯುವುದು ಯೋಗ್ಯವಾಗಿ ಕಂಡರೆ, ಸಾಧ್ಯವಾದರೆ ದಯವಿಟ್ಟು ನನಗೆ ಉತ್ತರ ಕೊಟ್ಟು ಉಪಕಾರ ಮಾಡಿ. ಮೊದಲೇ ಹೇಳಿರುವಂತೆ ನಾನು ಶ್ರೀರಾಮಕೃಷ್ಣರ ದಾಸ. ನನ್ನ ದೇಹವನ್ನು ಎಳ್ಳು ತುಳಸಿಗಳೊಡನೆ ಅವರ ಪಾದರವಿಂದದಲ್ಲಿ ಧಾರೆಯೆರೆದಿರುವೆನು. ಅವರ ಆಜ್ಞೆಯನ್ನು ನಾನು ನಿರಾಕರಿಸಲಾರೆ. ಜ್ಞಾನ, ಪ್ರೀತಿ, ಶಕ್ತಿ ಶಿಖರವನ್ನೇರಿದ 40 ವರ್ಷಗಳು ಉಗ್ರ ತ್ಯಾಗ, ವೈರಾಗ್ಯ, ಪವಿತ್ರತೆ, ಕಠೋರತಮ ಸಾಧನೆಗಳನ್ನು ಅಭ್ಯಾಸ ಮಾಡಿದ ಆ ಮಹಾತಪಸ್ವಿಗಳ ಜೀವನ ನಿಷ್ಪ್ರಯೋಜನವಾದರೆ ಈ ಜಗತ್ತಿನಲ್ಲಿ ನೆಚ್ಚಿಗೆ ಇಡುವ ಆಸರೆ ಇರುವುದು. ಅದಕ್ಕೋಸ್ಕರವೇ ಅವರ ವಾಣಿಯನ್ನು ಸತ್ಯಾಖ್ಯರಾದ ವಾಣಿ ಎಂದು ನಂಬಲೇಬೇಕಾಗುವುದು. ಅವರಿಂದ ಸ್ಥಾಪಿತವಾದ ಸಂಘದಲ್ಲಿರುವ ಎಲ್ಲವನ್ನೂ ತ್ಯಜಿಸಿದ ಭಕ್ತರ ಸೇವೆಗೆ ಗಮನ ಕೊಡಬೇಕೆಂಬುದು ಅವರು ನನಗೆ ಮಾಡಿದ ಆಜ್ಞೆ. ನಾನು ಇದರಲ್ಲಿ ಎಷ್ಟು ವೇಳೆ ಸೋತರೂ ಮರಳಿ ಯತ್ನವನ್ನು ಮಾಡಲೇಬೇಕು. ಇದರಿಂದ ಸ್ವರ್ಗ ಬರಲಿ, ನರಕ ಬರಲಿ, ಮೋಕ್ಷ ಸಿದ್ಧಿಸಲಿ ಅಥವಾ ಇನ್ನೇನೇ ಪ್ರಾಪ್ತವಾಗಲಿ ಎಲ್ಲವನ್ನೂ ಅನುಭವಿಸಲು ಸಿದ್ಧನಾಗಿರಬೇಕು. ಸರ್ವಸ್ವವನ್ನು ತ್ಯಾಗ ಮಾಡಿದ ಭಕ್ತರೆಲ್ಲರೂ ಒಂದೆಡೆ ಒಟ್ಟಿಗೆ ಸೇರಬೇಕು ಅನ್ನುವುದು ಅವರ ಆಜ್ಞೆ. ಈ ಕಾರ್ಯವನ್ನು ಅವರು ನನಗೆ ವಹಿಸಿರುವರು. ಯಾವುದಾದರೂ ಸ್ಥಳವನ್ನು ನೋಡುವುದಕ್ಕೆ ನಮ್ಮಲ್ಲಿ ಯಾರಾದರೂ ಹೋಗುವುದಕ್ಕೆ ಅಭ್ಯಂತರವೇನೂ ಇಲ್ಲ. ಆದರೆ ಇದು ತತ್ಕಾಲಕ್ಕೆ ಮಾತ್ರ. ಅವರ ಅಭಿಪ್ರಾಯವೇನೆಂದರೆ ಮನೆಮಠಗಳಿಲ್ಲವೇ ಸರ್ವದ ಪರಿವ್ರಜಕನಾಗಿ ಅಲೆಯುವುದು ಪೂರ್ಣತೆಯ ಪರಾಕಾಷ್ಠೆಯನ್ನು ಮುಟ್ಟಿದವನಿಗೆ ಮಾತ್ರ ಸರಿಹೋಗುವುದು. ಆದರೆ ಅದಕ್ಕೆ ಮುಂಚೆ ಎಲ್ಲಾದರೂ ನಿಂತು ಸಾಧನೆಯಲ್ಲಿ ನಿರತನಾಗಿರುವುದು ಒಳ್ಳೆಯದು. ದೇಹ ಮತ್ತು ಇತರ ಉಪಾಧಿಗಳೆಲ್ಲ ತಮಗೆ ತಾವೇ ಕಳಚಿಬಿದ್ದ ಮೇಲೆ ತನಗೆ ಯಾವ ಭಾವ ಬರುವುದೋ ಅದರಂತೆ ನಡೆಯಬಹುದು. ಅವರ ಆಜ್ಞೆಯ ಪ್ರಕಾರ ಸನ್ಯಾಸಿಗಳ ಸಂಸ್ಥೆಯೊಂದು ಬಾರಾನಗರದಲ್ಲಿರುವ ಒಂದು ಪಾಳುಮನೆಯಲ್ಲಿ ಸ್ಥಾಪಿತವಾಗಿದೆ. ಬಾಬು ಸುರೇಶ್ಚಂದ್ರ ಮಿತ್ರ ಮತ್ತು ಬಾಬು ಬಲರಾಮ್ ಬೋಸ್ ಇಬ್ಬರು ಗೃಹಸ್ಥ ಭಕ್ತರು ಇದುವರೆಗೂ ಅವರಿಗೆ ಮನೆ ಬಾಡಿಗೆ ಮತ್ತು ಆಹಾರವನ್ನು ಒದಗಿಸುತ್ತಿರುವರು. ಅನೇಕ ಕಾರಣಗಳಿಂದ ಭಗವಾನ್ ಶ್ರೀರಾಮಕೃಷ್ಣರ ಮೃತದೇಹವನ್ನು ದಹಿಸಬೇಕಾಯಿತು. ಇದು ಬಹಳ ನಿಂದಾಸ್ಪದವಾದುದೆಂಬುದರಲ್ಲಿ ಸಂಶಯವಿಲ್ಲ. ಅವರ ಬೂದಿಯನ್ನು ರಕ್ಷಿಸಿರುವೆವು. ಎಲ್ಲಿಯಾದರೂ ಗಂಗಾನದಿಯ ತೀರದಲ್ಲಿ ಅದನ್ನು ಸರಿಯಾಗಿ ಒಂದು ಮಠದಲ್ಲಿ ಸ್ಥಾಪನೆ ಮಾಡಿದರೆ ನಮ್ಮ ಪಾಪದಿಂದ ಸ್ವಲ್ಪವಾದರೂ ಪಾರಾಗಬಹುದೆಂದು ಯೋಚಿಸುತ್ತೇನೆ.
ಅವರ ಭಸ್ಮಾವಶೇಷ, ಅವರ ಆಸನ, ಅವರ ಭಾವಚಿತ್ರ ಇವುಗಳನ್ನು ನಮ್ಮ ಮಠದಲ್ಲಿ ಯಥೋಚಿತವಾಗಿ ಪೂಜಿಸುತ್ತಿರುವೆವು. ಬ್ರಾಹ್ಮಣ ಮತಸ್ಥರಾದ ಗುರುಭಾಯಿ ಒಬ್ಬರು ಈ ಕಾರ್ಯದಲ್ಲಿ ಹಗಲು ರಾತ್ರಿ ನಿರತರಾಗಿರುವರೆಂಬುದು ನಿಮಗೆ ಗೊತ್ತಿದೆ. ಈ ವಂಗದೇಶದಲ್ಲಿ ತಮ್ಮ ಸಾಧನೆಯ ಕಾಲವನ್ನು ಕಳೆದ ಸ್ಥಳದಲ್ಲಿ ಅವರಿಗೆ ಒಂದು ಸ್ಮಾರಕ ಮಂದಿರವನ್ನು ಕಟ್ಟದೇ ಇರುವುದಕ್ಕಿಂತ ಹೆಚ್ಚು ಪಶ್ಚಾತ್ತಾಪಕರವಾದುದು ಯಾವುದಿರುವುದು? ಅವರು ಇಲ್ಲಿ ಜನ್ಮವೆತ್ತಿದರಿಂದ ವಂಗದೇಶವೇ ಪಾವನವಾಗಿದೆ. ಈ ನಾಡು ಪುಣ್ಯಭೂಮಿಯಾಗಿದೆ. ಪಾಶ್ಚಾತ್ಯ ನಾಗರಿಕತೆಯ ಸಮ್ಮೋಹನಾಸ್ತ್ರದಿಂದ ಭಾರತೀಯರನ್ನು ಎಚ್ಚರಿಸುವುದಕ್ಕೆ ಅವರು ಬಂದರು. ಅದಕ್ಕೋಸ್ಕರವೇ ತಮ್ಮ ಸರ್ವಸಂಗ ಪರಿತ್ಯಾಗ ಮಾಡಿದ ಶಿಷ್ಯರನ್ನು ಪ್ರೌಢವಿದ್ಯಾಲಯಗಳಿಂದ ಆರಿಸಿದರು.
ಮೇಲೆ ಹೇಳಿದ ಗೃಹಸ್ಥ ಶಿಷ್ಯರೊಬ್ಬರಿಗೆ ಗಂಗಾನದಿಯ ತೀರದಲ್ಲಿ ಸ್ವಲ್ಪ ಜಾಗವನ್ನು ಕೊಳ್ಳಬೇಕು, ಅಲ್ಲಿ ಅವರ ಆಸ್ತಿಯನ್ನು ಸ್ಥಾಪನೆ ಮಾಡಿ ಒಂದು ಸ್ಮಾರಕ ಮಂದಿರವನ್ನು ಕಟ್ಟಿ ಅವರ ಶಿಷ್ಯರೆಲ್ಲರೂ ಅಲ್ಲಿ ವಾಸಿಸಬೇಕು ಎಂಬ ಆಸೆಯಿತ್ತು. ಸುರೇಶಬಾಬು ಆಗಲೇ 1,000 ರೂಪಾಯಿಗಳನ್ನು ಕೊಟ್ಟಿದ್ದರು. ಇನ್ನೂ ಹೆಚ್ಚನ್ನು ಕೊಡುತ್ತೇನೆಂದು ಭರವಸೆಯಿಟ್ಟಿದ್ದರು. ಅಯ್ಯೋ, ಅವರನ್ನು ದೇವರು ಕೆಲವು ಕಾರಣಾಂತರಗಳಿಂದ ನಿನ್ನೆ ಜಗದಿಂದ ಹೊಯ್ದನು. ಬಲರಾಮ ಬಾಬುವಿನ ಮರಣದ ವಿಷಯ ನಿಮಗೆ ಆಗಲೇ ಗೊತ್ತಿದೆ. ಈಗ ಅವರ ಶಿಷ್ಯರು ಅವರ ಪವಿತ್ರ ಭಸ್ಮಾವೇಶ ಮತ್ತು ಪೀಠದೊಂದಿಗೆ ಎಲ್ಲಿ ನಿಲ್ಲುತ್ತಾರೆ ಎಂಬುದು ಗೊತ್ತಿಲ್ಲ. ವಂಗದೇಶದಲ್ಲಿ ಜನರು ಮಾತಿನ ಮಲ್ಲರು, ಕಾರ್ಯತಃ ಎಳ್ಳಷ್ಟು ಪ್ರಯೋಜನವಿಲ್ಲವೆಂಬುದು ನಿಮಗೂ ಗೊತ್ತಿದೆ. ಅವರ ಸನ್ಯಾಸಿ ಶಿಷ್ಯರು ತ್ಯಾಗದ ದಾರಿ ಎಲ್ಲಿಗೆ ಒಯ್ಯುವುದೋ ಅಲ್ಲಿಗೆ ಹೋಗಲು ಸಿದ್ಧರಾಗಿರುವರು. ಆದರೆ ನಾನು ಅವರ ಸೇವಕ, ಈಗ ಬಹಳ ಬೆತೆಗೆ ಈಡಾಗಿರುವೆನು. ಭಗವಾನ್ ಶ್ರೀರಾಮಕೃಷ್ಣರ ಭಸ್ಮಾವಶೇಷವನ್ನು ಇಡಲು ಒಂದು ಸಣ್ಣ ಸ್ಥಳ ಸಿಕ್ಕಿರಲಿಲ್ಲವಲ್ಲ ಎಂದು ನನ್ನ ಹೃದಯ ದುಃಖದಿಂದ ಕೊರಗುತ್ತಿದೆ. ಕೇವಲ 1,000 ರೂಪಾಯಿಯಿಂದ ಸ್ಥಳವನ್ನು ಕೊಂಡು ಒಂದು ಮಂದಿರವನ್ನು ಕಲ್ಕತ್ತೆಯ ಸಮೀಪದಲ್ಲಿ ಕಟ್ಟುವುದು ಸಾಧ್ಯವಿಲ್ಲ. ಅಂತಹ ಸ್ಥಳಕ್ಕೆ 5 ಬರದರೂ ಬೇಕಾಗುವುದು. ನೀವು ಒಬ್ಬರೇ ಈಗ ಶ್ರೀರಾಮಕೃಷ್ಣರ ಶಿಷ್ಯರಿಗೆ ಇರುವ ಸ್ನೇಹಿತರು ಮತ್ತು ಉಪಕಾರಿಗಳು. ವಾಯವ್ಯ ಪ್ರಾಂತ್ಯದಲ್ಲಿ ನಿಮ್ಮ ಕೀರ್ತಿ ಮತ್ತು ಗೌರವ ಪರಿಚಿತರಾದವರು ಬಹಳ ಮಂದಿ ಇರುವರು. ನಿಮ್ಮ ಪ್ರಾಂತ್ಯದಲ್ಲಿ ಪರಿಚಿತರಾದ ಕೆಲವು ಶ್ರೀಮಂತರಾದ ಧರ್ಮಸ್ಥರಿಂದ ಚಂಡ ಎತ್ತುವಂತೆ ನಿಮಗೆ ಎನಿಸಿದರೆ, ಅದು ಸೂಕ್ತವಾಗಿ ತೋರಿದರೆ ಅದನ್ನು ದಯವಿಟ್ಟು ವಿಚಾರ ಮಾಡಿ ನೋಡಿ. ವಂಗದೇಶದಲ್ಲಿ ಗಂಗಾನದಿಯ ತೀರದಲ್ಲಿ ಭಗವಾನ್ ಶ್ರೀರಾಮಕೃಷ್ಣರಿಗೆ ಮತ್ತು ಅವರ ಶಿಷ್ಯರು ವಾಸಿಸುವುದಕ್ಕೆ ಒಂದು ಸ್ಮಾರಕ ಮಂದಿರವನ್ನು ಕಟ್ಟುವುದು ಸೂಕ್ತವೆಂದು ತೋರಿಬಂದರೆ, ನೀವು ನನಗೆ ಅನುಮತಿ ಕೊಟ್ಟರೆ ನಾನು ಅಲ್ಲಿಗೆ ಬರುವುದಕ್ಕೆ ಸಿದ್ಧನಾಗಿರುವೆನು. ನನ್ನ ಗುರುದೇವನ ಮತ್ತು ಶಿಷ್ಯರ ಮಹಾಪವಿತ್ರವಾದ ಆ ಕಾರ್ಯಕ್ಕೆ ಮನೆಯಿಂದ ಮನೆಗೆ ಭಿಕ್ಷೆವೆತ್ತಲು ಹೋಗುವುದಕ್ಕೆ ನನಗೆ ಸ್ವಲ್ಪವಾದರೂ ಅನುಮಾನವಿಲ್ಲ. ವಿಶ್ವನಾಥನನ್ನು ಧ್ಯಾನಿಸಿ ಈ ಸಲಹೆಗಳ ಮೇಲೆ ದೀರ್ಘಾಲೋಚನೆ ಮಾಡಿ ನೋಡಿ. ನಿಷ್ಕಪಟಿಗಳಾದ ವಿದ್ಯಾವಂತರು, ಯುವಕರು, ಒಳ್ಳೆಯ ಮನೆತನಗಳಿಂದ ಬಂದ ಸನ್ಯಾಸಿಗಳು ಕೇವಲ ಇಳಿದುಕೊಳ್ಳುವುದಕ್ಕೆ ಒಂದು ಮನೆ ಮತ್ತು ಇತರ ಸಹಾಯಗಳಿಲ್ಲದೆ ಶ್ರೀರಾಮಕೃಷ್ಣರ ಆದರ್ಶಗಳಿಗೆ ಸರಿಯಾಗಿ ಬಾಳಲಾಗಲಿಲ್ಲವೆಂದರೆ ಅದು ನಮ್ಮ ದೇಶದ ದುರ್ದೈವವಷ್ಟೇ.
ನೀವು ಸನ್ಯಾಸಿಗಳು ಈ ಆಸೆಗಳನ್ನೆಲ್ಲ ಮನಸ್ಸಿಗೇತಕ್ಕೆ ಹಚ್ಚಿಕೊಳ್ಳುತ್ತೀರಿ ಎಂದು ನೀವು ನನ್ನನ್ನು ಕೇಳಿದರೆ ನಾನು ಹೀಗೆ ಹೇಳುವೆನು.
ನಾನು ಶ್ರೀರಾಮಕೃಷ್ಣರ ದಾಸ. ಅವರ ಆದರ್ಶಗಳನ್ನು ಅನುಷ್ಠಾನಕ್ಕೆ ತರಲು ಪ್ರಯತ್ನಿಸುವ ಶಿಷ್ಯರಿಗೆ ಸ್ವಲ್ಪ ಸಹಾಯ ಮಾಡುವುದಕ್ಕೆ ನಾನು ಕಳ್ಳತನ, ದರೋಡೆಯನ್ನು ಮಾಡಲು ಕೂಡ ಸಿದ್ಧನಾಗಿರುವೆನು. ಅದಕ್ಕೆ ನನ್ನ ಹೃದಯದಲ್ಲಿರುವ ವಿಷಯಗಳನ್ನು ನಿಮ್ಮ ಮುಂದೆ ಇಡುವೆನು. ಇದಕ್ಕೋಸ್ಕರವಾಗಿಯೇ ನಾನು ಕಲ್ಕತ್ತೆಗೆ ಪುನಃ ಬಂದಿರುವೆನು. ನಾನು ನಿಮ್ಮಲ್ಲಿಂದ ಹೊರಡುವುದಕ್ಕೆ ಮುಂಚೆ ನಿಮಗೆ ಎಲ್ಲವನ್ನೂ ಹೇಳಿರುತ್ತೇನೆ. ಈಗ ನಿಮಗೆ ಯಾವುದು ಸೂಕ್ತವೆಂದು ತೋರುವುದೋ ಅದನ್ನು ಮಾಡಲು ಬಿಟ್ಟಿರುವೆನು. ಕಾಶಿ ಮುಂತಾದ ಸ್ಥಳಗಳಲ್ಲಿ ನೀವು ಅದನ್ನು ಸ್ಥಾಪಿಸುವುದು ಉತ್ತಮವೆಂದು ವಾದಿಸಿದರೆ, ಅವರು ಜನ್ಮವೆತ್ತಿದ, ಸಾಧನೆ ಮಾಡಿದ ಸ್ಥಳದಲ್ಲಿ ಸ್ಮಾರಕ ಮಂದಿರವನ್ನು ಕಟ್ಟದೇ ಇದ್ದರೆ ಬಹಳ ಶೋಚನೀಯವಾದ ಸಂಗತಿ ಎಂದು ನಾನು ಹೇಳಬೇಕಾಗುತ್ತದೆ. ವಂಗದೇಶದಲ್ಲಿ ಸ್ಥಿತಿ ಅತೀ ಶೋಚನೀಯವಾಗಿದೆ. ತ್ಯಾಗವೆಂದರೆ ಅದರ ನಿಜವಾದ ಅರ್ಥವೇನು ಎಂಬುದನ್ನು ನಮ್ಮ ಜೀವನದ ಮೂಲಕ ತೋರಿಸಬೇಕಾಗಿದೆ. ಭಗವಂತನು ತ್ಯಾಗವನ್ನು, ನಿಷ್ಪ್ರಪಂಚಿಕತೆಯನ್ನು ಇಲ್ಲಿಗೆ ದಯಪಾಲಿಸಲಿ. ಇಲ್ಲಿಯ ಜನಗಳಿಗೆ ಹೊಗಳಿಕೊಳ್ಳುವುದಕ್ಕೆ ಏನೂ ಇಲ್ಲ. ಇಂತಹ ಧರ್ಮ ಕಾರ್ಯಗಳಲ್ಲಿ ವಾಯುವ್ಯ ಪ್ರಾಂತ್ಯದ ಜನರು ಬಹಳ ಉತ್ಸಾಹಿಗಳು. ದಯವಿಟ್ಟು ನಿಮಗೆ ಯಾವುದು ಸೂಕ್ತವೆಂದು ತೋರುವುದೋ ಆ ಉತ್ತರವನ್ನು ಕಳುಹಿಸಿ. ದಯವಿಟ್ಟು ಮೇಲಿನ ವಿಳಾಸಕ್ಕೆ ಪತ್ರವನ್ನು ಬರೆಯಿರಿ. ಈ ಪತ್ರವನ್ನು ನೋಡಿದರೆ ಸ್ವಾಮೀಜಿಯವರ ಮನಸ್ಸು ಶ್ರೀರಾಮಕೃಷ್ಣರ ಆದರ್ಶಕ್ಕೆ ತಕ್ಕಂತೆ ಒಂದು ಸುಬುದ್ಧಿ ಸಂಸ್ಥೆಯನ್ನು ಕುರಿತು ಆಲೋಚಿಸುವುದು ಮತ್ತು ಅದನ್ನು ಕಾರ್ಯಗತ ಮಾಡಲು ತವಕಪಡುತ್ತಿರುವುದು ನಮಗೆ ಕಾಣುವುದು. ವಿವೇಕಾನಂದರು ಸುಮಾರು ಒಂದು ತಿಂಗಳು ಬಾರಾನಗರ ಮಠದಲ್ಲಿದ್ದರು. ಅಖಂಡಾನಂದರು ಟಿಬೆಟ್ಟಿನಲ್ಲಿರುವ ಲಾಘಗಳು, ಅವರ ಆಚಾರ ವ್ಯವಹಾರ, ಕಾಶ್ಮೀರದ ಸೌಂದರ್ಯ, ಭವ್ಯ ಕೇದಾರ ಮತ್ತು ಬದರಿಯ ತೀರ್ಥಸ್ಥಳಗಳನ್ನೆಲ್ಲ ನೋಡಿಕೊಂಡು ಬಂದು ಅವುಗಳ ಬಗ್ಗೆ ಸ್ವಾಮೀಜಿ ಮನಸ್ಸನ್ನು ಆಕರ್ಷಿಸುವಂತೆ ಹೇಳತೊಡಗಿದರು. ಅಖಂಡಾನಂದರೊಡನೆ ಹಿಮಾಲಯವನ್ನು ನೋಡಲು ಮತ್ತು ಅಲ್ಲಿ ಸಾಧನೆ ಮಾಡಲು ನಿಶ್ಚಯಿಸಿದರು. 6ನೇ ಜುಲೈ 1890ರಲ್ಲಿ ಬರೆದ ಕಾಗದದಲ್ಲಿ ಹೀಗೆ ವಿವರಿಸುವರು: ನನ್ನ ದಾರಿಯ ಖರ್ಚಿಗೆ ಸ್ವಲ್ಪ ದುಡ್ಡು ಸಿಕ್ಕದೊಡನೆಯೇ ಅಲ್ಮೋರದವರಿಗೂ ಹೋಗಿ ಅಲ್ಲಿಂದ ಗರ್ವಾಳ್ ಕಾಂತ್ಯದಲ್ಲಿ ಗಂಗಾತೀರದಲ್ಲಿ ಎಲ್ಲಿಯಾದರೂ ದೀರ್ಘ ಧ್ಯಾನದಲ್ಲಿ ತಲೆನಾಗಬೇಕೆಂದಿರುವೆನು. ಗಂಗಾಧರ ನನ್ನೊಡನೆ ಬರುವನು. ಅದಕ್ಕಾಗಿಯೇ ನಾನು ಕಾಶ್ಮೀರದಿಂದ ಅವನನ್ನು ಕರೆಸಿದ್ದು. ಹಿಮಾಲಯಕ್ಕೆ ಹಾರಿ ಹೋಗಬೇಕೆಂದು ನಾನು ತವಕಪಡುತ್ತಿರುವೆನು. ಅವರು ತಮ್ಮ ಗುರುಭಾಯಿಗಳಿಗೆ, ನನ್ನ ಸ್ಪರ್ಶ ಮಾತ್ರವೇ ಮನುಷ್ಯನನ್ನು ಬದಲಾಯಿಸುವಷ್ಟು ತಪೋಶಕ್ತಿಯನ್ನು ಪಡೆಯುವವರೆಗೆ ನಾನು ಬರುವುದಿಲ್ಲ ಎಂದು ಕಾಗದದಲ್ಲಿ ಬರೆದರು. ಹೋಗುವುದಕ್ಕೆ ಮುಂಚೆ ಗಂಗಾ ನದಿಯ ತೀರದ ಗುಸೂರಿ ಎಂಬ ಗ್ರಾಮದಲ್ಲಿದ್ದ ಶ್ರೀ ಶಾರದಾದೇವಿಯರನ್ನು ಕಂಡು ಅವರಿಂದ ಆಶೀರ್ವಾದ ಪಡೆಯಲು ಹೋದರು. ತಾಯಿ, ಶ್ರೇಷ್ಠ ಜ್ಞಾನ ದೊರಕುವವರೆಗೆ ನಾನು ಹಿಂತಿರುಗಿ ಬರುವುದಿಲ್ಲ ಎಂದರು. ಶ್ರೀ ಶಾರದಾದೇವಿಯವರು ಸ್ವಾಮೀಜಿ ಹೊರಡುವುದಕ್ಕೆ ಮುಂಚೆ, ನಿನ್ನ ತಾಯಿಯನ್ನು ನೋಡುವುದಿಲ್ಲವೇ ಎಂದು ಅವರನ್ನು ಕೇಳಿದರು. ನೀವೊಬ್ಬರೇ ನನ್ನ ತಾಯಿ ಎಂದರು ಸ್ವಾಮೀಜಿ. ಶ್ರೀ ಶಾರದಾದೇವಿಯವರು ಶ್ರೀರಾಮಕೃಷ್ಣರ ಶಿಷ್ಯಗ್ರಣಿ ನರೇಂದ್ರನನ್ನು ಹೃತ್ಪೂರ್ವಕವಾಗಿ ಹರಸಿ ಕಳುಹಿಸಿದರು.
ಇದು ಸ್ವಾಮಿ ವಿವೇಕಾನಂದರು ಸಾಧನೆಯ ಆದಿಯಲ್ಲಿ ಎಷ್ಟೆಲ್ಲ ಕಷ್ಟಗಳನ್ನು ಸಹಿಸಿಕೊಂಡು ತ್ಯಾಗಿಗಳಾಗಿದ್ದರು ಎಂಬುದನ್ನು ನೋಡುತ್ತೇವೆ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವುದರ ಮೂಲಕ ನನ್ನನ್ನು ಪ್ರೋತ್ಸಾಹಿಸಿ ಎಂದು ಹೇಳಬಯಸುತ್ತೇನೆ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸ್ವಾಮಿ ವಿವೇಕಾನಂದರ ಹಿಮಾಲಯ ಪರ್ಯಟನೆ ಬಗ್ಗೆ ನೋಡೋಣ.